ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನುವ ಗಾದೆಯ ಹಾಗೆ ಇಲ್ಲೊಬ್ಬ ಪಾಪಿ 6.5 ಕುಂಟೆ ಜಾಗಕ್ಕೆ ಜನ್ಮ ಕೊಟ್ಟ ತಂದೆಗೆ ಮಾರಣಾಂತಿಕ ಹಲ್ಲೆ ಮಾಡಿ ಒಡ ಹುಟ್ಟಿದ ಸಹೋದರನನ್ನ ಭೀಕರವಾಗಿ ಕೊಲೆ ಮಾಡಿದ್ದಾನೆ.
ತಿರಿಕಂಡ್ರಲ್ಲ, ತಿರಿಕಂಡೆಟ್ಗೆ ಎತ್ತಿ ಹಿಂಗೆ ಹಣೆಗೊಂದು ಏಟು ಹೊಡೆದ ಮಚ್ಚಲ್ಲಿ. ಬೇಡ ಅವನ್ನ ಓಡಿಸ್ಲಿ, ಅವನ್ನೆಲ್ಲಾರು ಬೀದಿ ಪಾಲಾಗಿ ಬಿದ್ದಿರ್ಲಿ ಅಂದ್ರು. ಮದ್ವೆಯಾದ 1.5 ವರ್ಷಕ್ಕೇನೆ ನನ್ನ ಹೊಡೆದು ಓಡಿಸ್ಬಿಟ್ರು. ಮಚ್ಚಲ್ಲಿ ಒಂದು ಏಟು ಹೊಡೆದ. ಹೊಡೆದ ತಕ್ಷಣ ನಾನು ಬಿದ್ದೋಗ್ಬಿಟ್ಟೆ. ಆಲೇ ನನ್ನ ಗಂಡ ಸತ್ತೋಗ್ಬಿಟ್ಟಿದ್ರು, ಕಾಪಾಡಿ ಅಂತ ನಾನು ಕೇಳ್ಕೊಂಡೆ.
6 ಗುಂಟೆ ಆಸ್ತಿಯ ಮೇಲೆ ಬಿತ್ತು ರವಿಯ ಕ್ರೂರ ಕಿರಣ. ಮಾವನ ಸೇವೆ ಮಾಡಿದ್ದಕ್ಕೆ ಹಿರಿ ಸೊಸೆಗೆ ಸಿಕ್ತು ವಿಧವೆಯ ಪಟ್ಟ. ಆನಂದೂರಿನ ಕೃಷ್ಣೇಗೌಡರ ಕುಟುಂಬದ ರಕ್ತ ಚರಿತ್ರೆ. ಈ ದೃಶ್ಯವನ್ನ ನೋಡುವುದಕ್ಕಿಂತ ಮುಂಚೆ ನಿಮ್ಮ ಎದೆ ಗಟ್ಟಿಯಾಗಿದೆಯಾ ಅಂತ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ಭೀಕರ ರಣಭೀಕರ ಕೊಲೆ ಇದು. ರಕ್ತ ಸಿಕ್ತ ಮಡುವಿನಲ್ಲಿ ಬಿದ್ದಿರುವ ಈತನ ಹೆಸರು ಮಹೇಶ್. ಮೈಸೂರಿನ ಆನಂದೂರು ಗ್ರಾಮದ ನಿವಾಸಿ. ಈತ ಹೀಗೆ ಭೀಕರವಾಗಿ ಕೊಲೆಯಾಗಲು ಕಾರಣ ತನ್ನ ತಂದೆ ಕೊಟ್ಟಿದ್ದ 6.5 ಗುಂಟೆ ಜಾಗ. ಅಸಲಿಗೆ ಮಹೇಶ್ನನ್ನ ಕೊಲೆ ಮಾಡಿದ್ದು ಬೇರೆ ಯಾರೋ ಅಲ್ಲ, ಈತನ ಒಡ ಹುಟ್ಟಿದ ತಮ್ಮ ರವಿ. ಮಹೇಶ್ ಹಾಗೂ ರವಿ ಮೈಸೂರಿನ ಆನಂದೂರು ಗ್ರಾಮದ ಕೃಷ್ಣೇಗೌಡರ ಮಕ್ಕಳು. ಈ ಕೃಷ್ಣೇಗೌಡರಿಗೆ 4 ಜನ ಮಕ್ಕಳು. ಅದರಲ್ಲಿ ಮಹೇಶ್ ಹಿರಿಯ ಮಗ, ರವಿ ಕಿರಿಯ ಮಗ. ಕೃಷ್ಣೇಗೌಡರಿಗೆ ಕೆಲ ವರ್ಷಗಳ ಹಿಂದೆ ಸ್ಟ್ರೋಕ್ ಆಗಿರುತ್ತೆ. ಆದರೆ ಕಿರಿಯ ಮಗ ರವಿ ತಂದೆಯನ್ನ ನೋಡಿಕೊಳ್ಳಲು ನಿರಾಕರಿಸ್ತಾನೆ. ಆದರೆ ಕೃಷ್ಣೇಗೌಡರ ಹಿರಿಯ ಮಗ ಮಹೇಶ್ ಹಾಗೂ ಮಹೇಶನ ಪತ್ನಿ ಅಂದ್ರೆ ಮನೆಯ ಹಿರಿಯ ಸೊಸೆ ಲಕ್ಷ್ಮಿ ಮಾವನನ್ನ ಆರೈಕೆ ಮಾಡ್ತಾಳೆ. ಕಡೆಗಾಲದಲ್ಲಿ ನನ್ನ ನೋಡಿಕೊಂಡಿದ್ದಾರೆ, ಸಾಕಿದ್ದಾರೆ ಅಂತ ತಾನು ಸಂಪಾದಿಸಿದ 6.5 ಗುಂಟೆ ಜಾಗವನ್ನ ದೊಡ್ಡ ಮಗ ಮಹೇಶ್ನಿಗೆ ಕೊಡ್ತಾರೆ ಕೃಷ್ಣೇಗೌಡ್ರು. ಯಾವಾಗ ಕೃಷ್ಣೇಗೌಡ್ರು ಹಿರಿಯ ಮಗನಿಗೆ ಆಸ್ತಿ ಕೊಟ್ರೋ ಅಲ್ಲಿಂದ ಶುರುವಾಗತ್ತ ನೋಡಿ ಕಿರಿಯ ಮಗನ ಅಟ್ಟಹಾಸ. ಅಣ್ಣ ಮಹೇಶ, ಅತ್ತಿಗೆ ಲಕ್ಷ್ಮಿ ಹಾಗೂ ತಂದೆ ಕೃಷ್ಣೇಗೌಡರ ಮೇಲೆ ರವಿಯ ಕ್ರೂರ ಕಿರಣ ಬೀಳುತ್ತೆ ನೋಡಿ. ಹೀಗೆ ಅಪ್ಪನನ್ನ ನೋಡಿಕೊಳ್ಳದ ಮಗ ಅಪ್ಪ ಸಂಪಾದಿಸಿದ ಆಸ್ತಿಯ ಮೇಲೆ ಹೆಂಡತಿಯ ಮಾತು ಕೇಳಿ ಈ ಕೃತ್ಯವನ್ನ ಮಾಡಿದ್ದಾನಂತೆ.
ನಾವು ಜಮೀನ್ ಹತ್ರ ಕೆಲಸ ಮಾಡ್ತಿದ್ವಿ. ಅವನು ಬಂದಿರೋದು ನನಗೆ ಗೊತ್ತಿಲ್ಲ. ಮೈದ ರವಿ ಅಂತ ಅವನ ಹೆಸರು, ಅವನ ಹೆಂಡತಿ ಹೆಸರು ಸರಿತಾ ಅಂತ. ಅವಳಿಗೂ ಪನಿಷ್ಮೆಂಟ್ ಆಗಲೇಬೇಕು. ಏನಕ್ಕೆ ಅಂದರೆ ಅವಳಿಂದನೇ ಇಷ್ಟೆಲ್ಲ ಕಾರಣ. ಹೆಂಡ್ತಿ ಮಾತು ಕಟ್ಕೊಂಡು ಅವ್ನು ಹೆಂಡ್ತಿ ಮಾತು ಕಟ್ಕೊಂಡು ನಮಗೆಲ್ಲ ಹಿಡ್ಕೊ ಹೊಡೆಯೋದು ಮಾಡೋದೆಲ್ಲ ಮಾಡ್ತಿದ್ರು. ಪೊಲೀಸ್ ಸ್ಟೇಷನ್ಗೆ ಇಲ್ವಾಲ್ದಲ್ಲಿ ನಾವೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟು ನಮಗೆ ಅಲ್ಲಿ ಮಾಮೂಲಿ ತೀರ್ಮಾನ ಮಾಡಿ ಕೊಡ್ತಿದ್ರು. ಜಮೀನ್ ಹತ್ರ ಮನೆ ಐತೆ, ಅಲ್ಲಿದ್ದರು. ಆವಾಗ ಏನು ಮಾಡಿದ್ರು, ನಾ ಬಂದ್ರನ ನಾನು ಏನಕ್ಕೋ ಬಂದವನೇ ಅಂತ ನಾನು ತಿಳ್ಕೊಂಡೆ. ಬಂದ್ಬಿಟ್ಟು ಏನು ಮಾಡ್ದೆ, ನನಗೆ ತಲೆಗೆ ಫಸ್ಟು ಈ ಕಡೆ ಏಟೊಡ್ದ ಮಚ್ಚು.
ಮಚ್ಚೆತ್ಕೊಂಡು ಮಾಮೂಲಿ ಮಚ್ಚಲ್ಲಿ ಒಂದು ಏಟು ಹೊಡೆದ. ಹೊಡೆದ ತಕ್ಷಣ ನಾನು ಬಿದ್ದೋಗ್ಬಿಟ್ಟೆ. ಬಿದ್ದೋಗ್ಬಿಟ್ಟು ನನ್ನ ಗಂಡ ಈ ಕಡೆ ಇದ್ರು ಹಿಂದಗಡೆ. ಅವಾಗ ಏನು ಮಾಡಿದ್ರು ಅವ್ರು ಹಿಂಗೆ ತಿರಿಕಂಡ್ರಲ್ಲ, ತಿರಿಕಂಡೇಟ್ಗೆ ಎತ್ತಿ ಹಿಂಗೆ ಹಣೆಗೊಂದು ಏಟು ಹೊಡೆದ ಮಚ್ಚಲ್ಲಿ. ಮಚ್ಚಲ್ಲಿ ಹೊಡೆದಾಗ ಅವರು ಅನಾಮತ್ತ ಬಿದ್ದೋದ್ರು. ಬಿದ್ದೋದಾಗ ಅವಾಗ ನಾನು ಎದ್ದೆ. ನಾನು ಎದ್ದಾಗ ನೆಕ್ಸ್ಟ್ ಈ ಕಡೆ, ಫಸ್ಟ್ ಈ ಕಡೆ, ಸೆಕೆಂಡ್ ಈ ಕಡೆ ಹೊಡೆದ. ಈ ಕಡೆ ಹೊಡೆದ್ಬಿಟ್ಟು ನನ್ನ ಗಂಡನಿಗೆ ಹೊಡಿಬೇಡ ಕಣಪ್ಪ ಅಂತ ಅಂದ್ಬಿಟ್ಟು ಹಿಡ್ಕೊಳಿಕ್ ಹೋದೆ. ಹಿಡ್ಕೊಳಿಕ್ ಹೋದೇಟ್ಗೆ ಇಲ್ಲಿ ಕೈಗೆ ಇಲ್ಲಿ ಹೊಡೆದವನೆ, ಮತ್ತು ಇಲ್ಲಿ ಭುಜಕ್ಕೆ ಏಟಾಗೈತೆ, ಮತ್ತು ಬೆನ್ನು ಎರಡು ತವು ತಲೆ ಏಟಾಗೈತೆ ನನಗೆ. ಆಮೇಲೆ ಹಾಕೊಂಡು ಇಲ್ಲೆಲ್ಲ ಒದ್ಬಿಟ್ಟ ಅವನು. ಆವಾಗ ನಾನೇನು ಮಾಡಿದೆ, ನನ್ನ ಗಂಡನ ಯಾವಾಗ ಸಾಯಿಸ್ಬಿಟ್ಟ, ಇನ್ನು ನನ್ನನ್ನು ಬಿಟ್ಟನ ಅಂತ ನಾನು ಈಚೆ ಕಡೆ ಬಂದೆ. ಈಚೆ ಆವಾಗ ಜನ ಎಲ್ಲ ಬಂದರು. ನನ್ನ ಗಂಡನ ಹೋಗಿ ಕಾಪಾಡಿ ಅಂತ ಅಂದೆ. ಆಲೇ ನನ್ನ ಗಂಡ ಸತ್ತೋಗ್ಬಿಟ್ಟಿದ್ರು, ಕಾಪಾಡಿ ಅಂತ ನಾನು ಕೇಳ್ಕೊಂಡೆ. ಅವ್ರ ಪಾಪ ಏನು ಕಾಪಾಡ್ತಾರೆ ಸತ್ತಿರೋರ್ನ. ಏನಾರು ಮಾಡಿ ಇವ್ರ ಆಸ್ತಿನ ನಾನು ಒಡ್ಕೋಬೇಕು. ಈಗ ನನ್ನ ಗಂಡನ್ನೇ ಸಾಯಿಸ್ಬಿಟ್ಟ ಇನ್ನು ಮಕ್ಕಳು ಬರ್ತಾರ, ಇವ್ರ ಆಸ್ತಿನ ನಾವು ಗೋರ್ಕೋಬೋದು ಎಲ್ಲನೂ ಅನ್ನೋ ರೀತಿಲಿ ಈಗ ನನಗೆ.
ಮನೆಯಲ್ಲಿದ್ದ ಅಪ್ಪನ ಮೇಲೆ ಮೊದಲು ದಾಳಿ ಮಾಡಿ ನಂತರ ತೋಟದ ಮನೆಯಲ್ಲಿದ್ದ ಅಣ್ಣ ಮಹೇಶ್ ಹಾಗೂ ಅತ್ತಿಗೆ ಲಕ್ಷ್ಮಿಯನ್ನ ಮುಗಿಸಲೇಬೇಕು ಅಂತ ತೋಟದ ಮನೆಗೆ ಬಂದು ಮೊದಲು ಅತ್ತಿಗೆ ಲಕ್ಷ್ಮಿಯ ಮೇಲೆ ಮಚ್ಚು ಬೀಸಿದ್ದಾನಂತೆ. ಲಕ್ಷ್ಮಿ ಕಿರ್ಚಾಡ್ತಾ ಇದ್ದಂತೆ ಆಕೆಯನ್ನ ನೋಡಿದ ಮಹೇಶ್ ಓಡಿ ಬಂದಂತೆ. ಮೊದಲೇ ಕೋಪದಲ್ಲಿ ಕೆಂಡವಾಗಿದ್ದ ಕಿರಾತಕ ರವಿ ತನ್ನ ಅಣ್ಣ ಕಣ್ಣಿಗೆ ಬೀಳ್ತಿದ್ದ ಹಾಗೆ ಏಕಾಏಕಿ ಅವನ ಮೇಲೆ ಮಚ್ಚಿನಿಂದ ತಲೆಯ ಭಾಗಕ್ಕೆ ಮೂರ್ನಾಲ್ಕು ಏಟುಗಳನ್ನ ಕೊಟ್ಟಿದ್ದಾನಷ್ಟೇ. ಅಣ್ಣ ಮಹೇಶನ ತಲೆಯ ಮೇಲ್ಭಾಗ ಎರಡು ಹೋಳುಗಳಾಗಿ ರಪ್ಪನೆ ಕೆಳಗೆ ಬೀಳ್ತಾನೆ. ಹೀಗೆ ತನ್ನ ಅಪ್ಪ, ಅಣ್ಣ, ಅತ್ತಿಗೆ ಮೇಲೆ ಹಲ್ಲೆ ಮಾಡಿದ ರವಿ ಮೈಸೂರಿನ ಇಲವಾಲ ಪೊಲೀಸ್ ಠಾಣೆಗೆ ಹೋಗಿ ಸರೆಂಡರ್ ಆಗಿದ್ದಾನೆ. ರವಿ ಹೊಡೆದ ಹೊಡೆತಕ್ಕೆ ಅಣ್ಣ ಮಹೇಶ್ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಅಪ್ಪ ಕೃಷ್ಣೇಗೌಡ ಹಾಗೂ ಅತ್ತಿಗೆ ಲಕ್ಷ್ಮಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹೀಗೆ ಆಸ್ತಿಗಾಗಿ ತನ್ನ ಕುಟುಂಬದ ಮೇಲೆ ಅಟ್ಟಹಾಸ ಮೆರೆದ ರವಿಗೆ ಕಠಿಣ ಶಿಕ್ಷೆಯಾಗಲೇಬೇಕು ಅಂತ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.
ನೋಡಿದ್ರಲ್ಲ, ಹೆಣ್ಣು ಹೊಣ್ಣು ಮಣ್ಣು ಈ ವಿಚಾರನೇ ಹಾಗೆ. ಈ ವಿಚಾರ ತಲೆಗೆ ಮದ ಏರಿದರೆ ಯಾವ ಸಂಬಂಧಕ್ಕೂ ಬೆಲೆ ಇರೋದಿಲ್ಲ. ಅದೇನೇ ಆಗಿರಲಿ, ಆಸ್ತಿಗಾಗಿ ತನ್ನ ಒಡ ಹುಟ್ಟಿದ ಸಹೋದರನನ್ನೇ ಕೊಲೆ ಮಾಡಿದ್ದು ಮಾತ್ರ ನಿಜಕ್ಕೂ ವಿಪರ್ಯಾಸ. ಕ್ಯಾಮರಾ ಪರ್ಸನ್ ನಂದಿ ಜೊತೆ Chandan Balram, crime bureau, Indian TV.